ನಾನು ಜಯನಗರದ ವಿಜಯ ಕಾಲೇಜಿನ ಎಂಬತ್ತನೇ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಭಾಗವಹಿಸಲು ಅವಕಾಶ ಪಡೆದಿದ್ದೇನೆ. ಈ ಸಮಾರಂಭವು ಹಳೆಯ ವಿದ್ಯಾರ್ಥಿಗಳು, ನಿವೃತ್ತ ಪ್ರಾಧ್ಯಾಪಕರು ಮತ್ತು ಕಾಲೇಜಿನ ಅಭಿಮಾನಿಗಳನ್ನು ಒಂದೇ ವೇದಿಕೆಯಲ್ಲಿ ಸೇರಿಸುವ ನೆನಪಿನ ಕ್ಷಣಗಳ ಉತ್ಸವವಾಗಿದೆ. ಮೈಸೂರು ಮಹಾರಾಜ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಂದ ದೀಪ ಬೆಳಗಿಸುವ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಅವರು ಮಾತನಾಡಿದಾಗ, ಈ ಹಬ್ಬದ ವಾತಾವರಣವು ನಮ್ಮಲ್ಲಿನ ನೆನಪುಗಳನ್ನು ಪುನಶ್ಚೇತನಗೊಳಿಸುತ್ತಿತ್ತು. ನಮ್ಮ ಗುರುಗಳು ಮತ್ತು ಹಿರಿಯರ ಆಶೀರ್ವಾದದಿಂದ ಮೈಸೂರು ಅರಸು ಮನೆತನವು ಉತ್ತಮ ಹೆಸರು ಗಳಿಸಿದೆ. ಅವರ ಕೊಡುಗೆಯಿಂದ ಅನೇಕ ದೇವಾಲಯಗಳು ಮತ್ತು ಮಠಗಳು ಬೆಳೆಯುತ್ತಿವೆ. ಈ ನೆನಪುಗಳು ನಮ್ಮ ಕಾಲೇಜಿನ ಪರಂಪರೆಯ ಭಾಗವಾಗಿವೆ ಮತ್ತು ನಾನು ಇದನ್ನು ಎಂದಿಗೂ ಮರೆಯುವುದಿಲ್ಲ. ವಿಜಯ ವಾಣಿಜ್ಯ ಹಳೆಯ ವಿದ್ಯಾರ್ಥಿ ಸಂಘದ ಮಾಜಿ ಅಧ್ಯಕ್ಷ ರಾಜಶೇಖರ್ ಎಸ್ ಮಾತನಾಡಿ, ಈ ಎಂಬತ್ತನೇ ವಾರ್ಷಿಕೋತ್ಸವವನ್ನು ಸಾಕ್ಷಿಯಾಗಿ ನೋಡುವುದು ನಮಗೆ ಅಪಾರ ಗೌರವ ಮತ್ತು ಸಂತೋಷ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಖ್ಯಾತ ಗಣ್ಯರಿಗೆ ಅವರ ಶೈಕ್ಷಣಿಕ, ಕಲಾ ಹಾಗೂ ಸಾರ್ವಜನಿಕ ಸೇವೆಯಲ್ಲಿ ನೀಡಿದ ಮಹತ್ವದ ಕೊಡುಗೆಗಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಖ್ಯಾತ ಶೈಕ್ಷಣಿಕ ತಜ್ಞ ಹಾಗೂ ರಾಷ್ಟ್ರೀಯ ಶಿಕ್ಷಣ ನೀತಿಯ ಶಿಲ್ಪಿ ಪದ್ಮಶ್ರೀ ಡಾ ಎಂ ಕೆ ಶ್ರೀಧರ್, ವ್ಯವಸ್ಥಾಪಕ ಟ್ರಸ್ಟಿ, ಸರ್ವಮಂಗಳ ಸ್ಮಾರಕ ಟ್ರಸ್ಟ್ನ ಕೆ ಆರ್ ಸೋಮಶೇಖರ್, ಪ್ರಾದೇಶಿಕ ಅಧ್ಯಕ್ಷರು, ಸಂಸ್ಕಾರ ಭಾರತಿ ಮತ್ತು ಪ್ರಸಿದ್ಧ ನಟ ಚಿತ್ರ ನಿರ್ದೇಶಕ ಸುಚೇಂದ್ರ ಪ್ರಸಾದ್, ಟಿ ಎ ಬಾಲಕೃಷ್ಣ ಅಡಿಗ ಕಾರ್ಯದರ್ಶಿ, ಬಿಎಚ್ಎಸ್ ಶಿಕ್ಷಣ ಸಂಸ್ಥೆ, ವಿಜಯ ಕಾಲೇಜು ಇವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಇರ್ಬೋದು. ಮತ್ತೆ ನಾನು ಗಾಡಿಯಿಂದ ಇಳಿದ ಕ್ಷಣಕ್ಕೂ ಇವ ಇಲ್ಲಿವರೆಗೂ ನೀವು ನೀಡಿದಂತ ಎಲ್ಲ ಗೌರವಗಳು, ಮರ್ಯಾದೆಗಳು ನಿಜಕ್ಕೂ ಅನಿರೀಕ್ಷಿತ. ಆದ್ರೂ ಸಹ ನಮ್ಮೆಲ್ಲರ ಪೂರ್ವಜರ ಪರವಾಗಿ ನಾನು ಅದನ್ನ ವಿನಮ್ರವಾಗಿ ಸ್ವೀಕರಿಸ್ತಾ ಎಲ್ಲರಿಗೂ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನಿಜಕ್ಕೂ ಹೇಳ್ಬೇಕಂದ್ರೆ ಇವತ್ತು ನಾನು ಒಬ್ಬ ವಿದ್ಯಾರ್ಥಿಯಾಗಿ ಬಂದಿರತಕ್ಕಂಥದ್ದು, ಮತ್ತೆ ಸಮಸ್ತ ಭಾರತೀಯರಿಗೆ ಗುರುಗಳ ಪದವಿ, ಗುರುಗಳು ನಮ್ಮ ಜೀವನಕ್ಕೆ, ನಮ್ಮ ಸಿದ್ಧಾಂತ ರೂಪಿಸೋದ್ರಲ್ಲಿರ್ಬೋದು, ನಮ್ಮ ಜೀವನಕ್ಕೆ ಒಂದು ಅರ್ಥವನ್ನು ಕೊಡೋದ್ರಲ್ಲಿ ಗುರುಗಳ ಸ್ಥಾನ ನಮ್ಮೆಲ್ಲರಿಗೂ ಎಷ್ಟು ಪ್ರಮುಖ, ಎಷ್ಟು ಮಹತ್ವದ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. ಅರಮನೆ ದೃಷ್ಟಿಯಲ್ಲೂ ಸಹ ಗುರುಗಳ ಸ್ಥಾನ ಬಹಳ ಮುಖ್ಯವಾದ್ದು. ನಮ್ಮ ಹಳೆ ಪಾರಂಪರೆ, ನಮ್ಮ ಪರ್ಕಾಳ್ ಮಠ ಇರ್ಬೋದು, ಶೃಂಗೇರಿ ಶ್ರೀಗಳು ಇರ್ಬೋದು, ನಮ್ಮ ಶೃಂಗೇರಿ ಶಂಕರಾಚಾರ್ಯಗಳು ಇರ್ಬೋದು, ಅವರ ಒಂದು ಮಾರ್ಗದರ್ಶನ ಇಲ್ಲದೇನೆ ಇವತ್ತು ಅರಮನೆ ಒಂದು ಮಾದರಿ ಸಂಸ್ಥೆಯಾಗಿ ನೆನಪಾಗ್ಲಿಕ್ಕೆ ಯಾವತ್ತೂ ಸಾಧ್ಯವಾಗ್ತಾ ಇರಲಿಲ್ಲ. ಅವರ ಒಂದು ಮಾರ್ಗದರ್ಶನದೊಂದಿಗೆ, ಗುರುಗಳ ಒಂದು ಮಾರ್ಗದರ್ಶನದೊಂದಿಗೆ ಸಮಸ್ತ ಗುರುಗಳಿಗೆ, ಅಂದ್ರೆ ಇಲ್ಲಿ ಕರ್ನಾಟಕದಲ್ಲಿರೋ ಹಲವಾರು ಗುರುಗಳು ನಮ್ಮ ಅರಮನೆ ಮೇಲೆ ಅವರ ಪ್ರಭಾವ ಇತ್ತು. ಅವರ ಮಾರ್ಗದರ್ಶನ ಮೇರೆಗೆನೆ, ಅವರ ಮಾರ್ಗದರ್ಶನದೊಂದಿಗೆನೆ ನಮ್ಗೆ ಇಂಥ ಒಂದು ಸ್ಥಾನಮಾನ ಸಿಕ್ಕಿತ್ತು. ಮತ್ತೆ ಸರಿಯಾದ ಒಂದು ಮಾರ್ಗದ ಮೇಲೆ ಹೋಗ್ಲಿಕ್ಕೆ ಕಾರಣ ನಮ್ಮ ಗುರುಗಳು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ನಿಟ್ಟಿನಲ್ಲಿ, ಈ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮಕ್ಕೆ ನಾವು ಬಂದಿರೋದು ಬಹಳ ತೂಕದ ವೇದಿಕೆ. ಇವತ್ತು ಜ್ಞಾನಿಗಳು, ನಮ್ಗಿಂತ ಹೆಚ್ಚು ಅನುಭವಿ ಇರುವಂತದ್ದು ಗಣ್ಯರ ವೇದಿಕೆ ಮೇಲಿದ್ದಾರೆ. ನಾನೇನು ಅವ್ರಿಗಿಂತ ಹೆಚ್ಚಾಗಿ ಏನು ಜೀವನದ ಬಗ್ಗೆ ಅಥವಾ ವಿದ್ಯಾಭ್ಯಾಸದ ಬಗ್ಗೆ ಅಥವಾ ನಮ್ಮ ಗುರುಗಳು ಅಥವಾ ಇತಿಹಾಸ ಅಥವಾ ನಮ್ಮ ತರ್ಕಶಾಸ್ತ್ರ ಬಗ್ಗೆ ಗೊತ್ತಿದೆ ಅಂತ ನಾನು ಕ್ಲೇಮ್ ಮಾಡ್ತಾ ಇಲ್ಲ. ಆದ್ರೂ ಸಹ ನನ್ನ ಒಂದು ದೃಷ್ಟಿಕೋನದಲ್ಲಿ ಒಂದು ಏನು ಅರಮನೆಗೆ ಬಂದು ಹತ್ತು ವರ್ಷ ಮತ್ತು ಏನು ಹೊಸ ಹೊಸ ಜೀವನದ ಒಂದು ಅನುಭವದಲ್ಲಿ ಮೇರೆಗೆ ನಾನು ಹೇಳ್ಬೋದು ಇಷ್ಟೇನೆ, ಭವಿಷ್ಯದ ಭಾರತದಲ್ಲಿ ಈ ಶ್ರೇಷ್ಠ ಭಾರತವನ್ನು ನಾವು ನಿರ್ಮಾಣ ಮಾಡ್ಬೇಕಂದ್ರೆ ಇನ್ನೂ ಹೆಚ್ಚಾಗಿ ನಮ್ಮ ಗುರುಗಳ ಒಂದು ಆಶೀರ್ವಾದ, ಮಾರ್ಗದರ್ಶನ ಅವಶ್ಯಕತೆ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇವತ್ತು ನಮ್ಮ ವಿಜಯ ಕಾಲೇಜಿನ ಎಂಬತ್ತರ ಸಂಭ್ರಮ. ನಮಗೆ ವಿಜಯ ಕಾಲೇಜ್ ಕಾಲೇಜಲ್ಲ, ದೇವಸ್ಥಾನ, ಜ್ಞಾನ ಮಂದಿರ, ಸರಸ್ವತಿ ಮಂದಿರ. ಇಲ್ಲಿ ನಮಗ್ ಕಲ್ಸ್ಕೊಟ್ಟಂತ ಗುರುಗಳು ನಮ್ಮ ದೇವರು. ಸೊ ಇವತ್ತು ಆ ದೇವರ ಜೊತೆ ಶ್ರೀಮನ್ ಮಹಾರಾಜರೇ ಪ್ರತ್ಯಕ್ಷ ದೈವ ಅಂತಾರೆ. ಇವತ್ತು ಆ ಮನುಷ್ಯರು ನಮ್ಮ ಮಹಾರಾಜರು, ನಮ್ಮ ದೇವರು, ಅವರು ಬಂದಿದ್ರು. ಆಚಾರ್ಯ ದೇವೋಭವ ಅಂತಾರೆ. ಎಲ್ಲ ಗುರುಗಳು ಬಂದಿದ್ದಾರೆ, ಎಲ್ಲ ದೇವರ ದರ್ಶನ ಆಯ್ತು. ಇವತ್ತು Sarvamangala memorial trust managing trustee ಆದಂತಹ ಕೆ ಆರ್ ಸೋಮಶೇಖರ್ ಪಿತೃದೇವೋಭವ, ಅವರು ದೇವರು ನಮಗೆ. ಇವತ್ತೆಲ್ಲ ದೇವರನ್ನ ಈ ಕಾಲೇಜಿನಲ್ಲಿ ಕಂಡು ಈ ನಾವು ಕಲಿತ ನಲವತ್ತು ವರ್ಷಗಳ ಅನುಭವ, ಈಗ ನಲವತ್ತನೇ ನಮ್ಮ ವಿಜಯ ಏಯ್ಟಿ ಫೈವ್ ನಲವತ್ತನೇ ವರ್ಷದ ರಿಯೂನಿಯನ್ ಸಮ್ಮಿಲನ ಇವತ್ತು ಸಾರ್ಥಕತೆ ಆಯ್ತು ಅನ್ಸು ನಮಗೆ. ನಮ್ಮ ಗುರುಗಳಾದಂಥ doctor M K Sridhar sir ಅವರಿಗೆ ಪದ್ಮಶ್ರೀ ಬಂದಿದೆ. ಅವರು ಜಿ ವಿ ವೆಂಕಟಸುಬ್ಬಯ್ಯನವರು ಮೊದಲನೇ ಪದ್ಮಶ್ರೀ ವಿಜಯ ಕಾಲೇಜ್ಗೆ, doctor M K Sridhar sir ಅವರು ಎರಡನೇ ಪದ್ಮಶ್ರೀ ಕಾಲೇಜ್ಗೆ. ನಾನು ಸಾವಿರದ ಒಂಬೈನೂರ ಎಂಬತ್ತಕ್ಕೆ ಕಾಲೇಜ್ ಸೇರಿದಾಗ ನ್ಯಾಷನಲ್ ಹೈಸ್ಕೂಲ್ನಲ್ಲಿ ಓದ್ತಾ ಇದ್ದೆ. ನ್ಯಾಷನಲ್ ಕಾಲೇಜ್ನಲ್ಲಿ ಸೀಟ್ ಸಿಗೋದು, ಆದ್ರೆ ಅಲ್ಲಿ ಸೈನ್ಸ್ ಮಾತ್ರ ಇತ್ತು. ಆಗಿನ ಕಾಲದ ಕಾಮರ್ಸ್ ಹೆಚ್ಚಿನ ಬೇಡಿಕೆ ಇದ್ದಂತ ವಿಜಯ ಕಾಲೇಜು ಇವತ್ತೂ ನಾನು ಕೇಳಿದಂಗೆ ಹೋದ ವರ್ಷ ಮೂರನೇ ರ್ಯಾಂಕ್ ಸೈನ್ಸ್ ನಲ್ಲಿ, ನಾಲ್ಕನೇ ರ್ಯಾಂಕ್ ಕಾಮರ್ಸ್ ಅಲ್ಲಿ ಕಾಲೇಜ್ ಪಡೆದಿದೆ. ಅಂದ್ರೆ ಎಂಬತ್ತು ವರ್ಷ ಕಾಲ ಈ ಕಾಲೇಜು ರ್ಯಾಂಕ್ಗಳು ಬರ್ತಾ ಇದೆ. ಅದೊಂದೇ ಅಲ್ಲದೆ ಬಹಳ ಒಂದು ವಿಶಿಷ್ಟತೆ ಈ ಕಾಲೇಜ್ಗಿದೆ. ಏನು ಅಂದ್ರೆ, ಈ ಕಾಲೇಜು ನಾನು ಬರಬೇಕು ಅನ್ನೋ ಕಾರಣ ಏನು ಅಂದ್ರೆ, ಇಲ್ಲಿನ ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೆ, ಕೆಳ ವರ್ಗದ ವಿದ್ಯಾರ್ಥಿಗಳಿಗೆ ಎದುರಿಸುವಂತ ಕಾಲೇಜ್ ಫೀಸ್ ಇದೆ. ಯಾವುದೋ ಬೇರೆ ಕಾಲೇಜ್ ಹೆಸರು ಹೇಳಕ್ ಇಷ್ಟಪಡಲ್ಲ, ಲಕ್ಷಗಟ್ಟಲೆ ಫೀಸ್ ಕೇಳ್ತಾರೆ, ಡೊನೇಷನ್ ಕೇಳ್ತಾರೆ. ಆದ್ರೆ ಇಲ್ಲಿ ಈ ಕಾಲೇಜಿನಲ್ಲಿ ಅರವತ್ತು ಸಾವಿರ ರೂಪಾಯಿ ಕಾಮರ್ಸ್ ಅವರ ಫೀಸು, ತೊಂಬತ್ತು ಪ್ರತಿಶತ ಮಾರ್ಕ್ಸ್ ತೆಗೆದಿದ್ರೆ ಐವತ್ತು ಪರ್ಸೆಂಟ್ ಮ್ಯಾನೇಜ್ಮೆಂಟು ಫೀಸ್ ಕನ್ಸೆಷನ್ ಕೊಡುತ್ತೆ. ಅಂದ್ರೆ ಬರೀ ಮೂವತ್ತು ಸಾವಿರ ರೂಪಾಯಿನಲ್ಲಿ ಜನರಲ್ ಕ್ಯಾಟಗರಿಗೆ, ಯಾವುದು ರಿಸರ್ವೇಶನ್ ಇಲ್ದಿದ್ದ ಅಂತ ಕ್ಯಾಟಗರಿಗೆ ಈ ಶಾಲೆ ಕಾಲೇಜಿನಲ್ಲಿ ವಿದ್ಯಾ ಸೌಲಭ್ಯವಿದೆ. ಈ ಸೌಲಭ್ಯಗಳನ್ನ ಎಲ್ಲ ಪಡೀಲಿ, ಈ ಕಾಲೇಜ್ ಬಗ್ಗೆ ತಿಳಿಲಿ. ಈಗ ವಿದ್ಯಾ ಕಾಲೇಜ್ ಅಂದ್ರೆ ಏನೋ ಹಳೆ ಕಾಲೇಜು ಏನೋ ಇಲ್ಲ ಅಂತಾರೆ, ಇಲ್ಲೆಲ್ಲ ವ್ಯವಸ್ಥೆ ಇದೆ, ಇಲ್ಲಿ ಬಹಳ ರ್ಯಾಂಕ್ಗಳು ಬರ್ತಾ ಇದೆ. ಈ ವಿಚಾರ ದಯವಿಟ್ಟು ಜನಗಳಿಗೆ ಮುಟ್ಟಿಸಿ. ಇಲ್ಲಿಗೆ ವಿದ್ಯೆ ವಿದ್ಯಾರ್ಥಿಗಳಿಗೆ ಅನುಕೂಲ, ಸಂಸ್ಥೆಗಲ್ಲ. ಸಂಸ್ಥೆ ನಡೆಯುತ್ತೆ, ಅವ್ರಿಗೆ ಎಂಬತ್ತು ವರ್ಷ ಆಗಿದೆ, ಅವ್ರ ವಿದ್ಯಾರ್ಥಿಗಳು ಬೇಡ, ವಿದ್ಯಾರ್ಥಿಗಳಿಗೆ ಈ ಕಾಲೇಜ್ ಬೇಕು. ಅದನ್ನ ಅವ್ರು ತಿಳಿಸಿ, ನೋಡಪ್ಪ ಇಲ್ಲಿ ಕಡಿಮೆ ಶುಲ್ಕ, ಒಳ್ಳೆ ಕ್ವಾಲಿಟಿ ಎಜುಕೇಶನ್ ಕೊಡ್ತಾರೆ, ರ್ಯಾಂಕ್ಸ್ ಬರ್ತಾ ಇದೆ ಅನ್ನೋ ತಿಳಿಸಿ. ಈ ನಮ್ಮ ವಿದ್ಯಾ ವಾಣಿಜ್ಯ ಅಲ್ಮಿಯನ್ನು ಮಾಡಿರೋದು ಅದೇ. ನಮ್ಮ ವಿದ್ಯಾ ವಾಣಿಜ್ಯ ಅಲ್ಮಿಯಿಂದಾನು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತೀವಿ, ಮೆರಿಟ್ ಇರೋ ವಿದ್ಯಾರ್ಥಿಗಳಿಗೆ ಸ್ಕ್ರೀನಿಂಗ್ ಮಾಡ್ತೀವಿ. ಸ್ಕ್ರೀನಿಂಗ್ ಮಾಡಿ ಮೆರಿಟ್ ಸ್ಟೂಡೆಂಟ್ಸ್, ಮೆರಿಟ್ ಇಲ್ದಿದ್ದವ್ರಿಗೂ ಕೊಡ್ತಾ ಇದ್ದೀವಿ ಕೆಲವು ವಿಚಾರದಲ್ಲಿ, ಡಿಪೆಂಡಿಂಗ್ ಆನ್ their ಮನೆ ಪರಿಸ್ಥಿತಿ. ಎಲ್ಲರಿಗೂ ಮಾರ್ಕ್ಸ್ ತೆಗೆದೇ ಮಾಡೋಕ್ಕಾಗಲ್ಲ. ಈಗ ಓದಿದ್ದ ಮಕ್ಕಳು ನಿಂತು ಬಿಟ್ರೆ ಅವ್ರ ಜೀವನನೇ ನಡೆಯಲ್ಲ. ಹಾಗಾಗಿ ವಿದ್ಯಾ ಅಲ್ಮಿಯಿಂದ ಆ ಥರ ಪ- ಮಕ್ಕಳಿಗೂ ಸ್ಕ್ರೀನ್ ಮಾಡಿ ಯಾವ ಕಾರಣದಿಂದ ಅವ್ರು ಕಡಿಮೆ ಅಂಕ ಬಂದು ತಿಳ್ಕೊಂಡು ಅಂಥವ್ರಿಗೂ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀವಿ. ಇದಲ್ಲದೆ ಮಿಡ್ ಡೇ ಮೀಲ್ ಇದೆ ಕಾಲೇಜಲ್ಲಿ, ಎಲ್ಲರಿಗೂ ಅಲ್ಲ, ಕೆಲವು. ಇದು ಅಕ್ಷಯ ಪಾತ್ರ ಮೊದಲನೇ ಕಾಲೇಜ್ ಭಾರತದಲ್ಲಿ ವಿಜಯ ಕಾಲೇಜು ಸಿಕ್ಕಿದೆ ಅಂತ ಹೇಳೋ ಹೆಮ್ಮೆ ಇದೆ. ಇಲ್ಲಿ ಗುರುಗಳು ಬಹಳ ಅದ್ಭುತವಾದ ನಿಷ್ಠೆಯಿಂದ ಬಹಳ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾರೆ. ಇದನ್ನೆಲ್ಲ ದಯವಿಟ್ಟು ತಾವು ನಿಮ್ಮ ಶ್ರೋತೃಗಳಿಗೆ, ನಿಮ್ಮ ವೀಕ್ಷಕರಿಗೆ ಎಲ್ಲ ತಿಳಿಸಿ, ಅವ್ರಿಗೆ ಈ ಅನುಕೂಲ ಸೌಲಭ್ಯ ಪಡೀರಿ ಅಂತ ಹೇಳ್ತೀನಿ. ಕಾಲೇಜಿಗಿಂತ ಇದಲ್ಲ, ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ.